ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಮೌನ ಆಗಿದೆ. ಸೊ ಅಂದ್ರೆ ಬಿಜೆಪಿ ನಾಯಕರು ಯಾರು ಕೂಡ ಇದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಆ ವಿಚಾರವಾಗಿ Basavaraj Bommai ಈಗ ಮಾತನಾಡಿದ್ದಾರೆ. ಉಪ್ಪು ತಿಂದವರು ನೀರು ಕುಡಿಲೇಬೇಕು, ಕ್ಷಮಿಸುವಂತಹ ಪ್ರಶ್ನೆಯೇ ಇರೋದಿಲ್ಲ. ಇಂತಹ ಘಟನೆಯನ್ನ ಹಗುರವಾಗಿ ತೆಗೆದುಕೊಳ್ಳಬಾರದು, ಕಠಿಣ ಕ್ರಮ ಆಗತ್ತೆ, ಆಗ್ಲಿ ಅಂತೇಳಿ ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿನಲ್ಲಿ Basavaraj Bommai ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಕರಣದಲ್ಲಿ ಸಂತ್ರಸ್ತೆ ಮಹಿಳೆಯರಿಗೆ ನ್ಯಾಯ ಸಿಗಬೇಕು ಅಷ್ಟೇ ಅಂತ ಹೇಳಿದರು.
ನಮ್ಮ ಪಕ್ಷ ಗೃಹ ಸಚಿವರಿಂದ ಹಿಡಿದು ಎಲ್ಲರೂ ನಾವು ಸ್ಪಷ್ಟವಾಗಿ ಹೇಳ್ತೇವೆ, ಯಾರೇ ತಪ್ಪು ಮಾಡಿದರೂ ಅವ್ರಿಗೆ ಉಗ್ರ ಶಿಕ್ಷೆ ಆಗಬೇಕು, ಉಪ್ಪು ತಿಂದವ್ರು ನೀರು ಕುಡಿಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ತೇವೆ. ರಾಜ್ಯ ಸರ್ಕಾರ ಕಾಂಗ್ರೆಸ್ಸದ್ದಿದೆ, ತನಿಖೆ ಮಾಡಲಿ. ತನಿಖೆ ಪ್ರಾರಂಭ ಮಾಡೋದು ಯಾಕೆ ಡಿಲೇ ಮಾಡಿದರು ಅಂತ ನಮ್ಮ ಗೃಹ ಸಚಿವರು ಪ್ರಶ್ನೆ ಮಾಡಿದ್ರು. ಅದಕ್ಕೆ ಮೊದಲು ಕಾಂಗ್ರೆಸ್ನ ಉತ್ತರ ಕೊಡಲಿ. ಎರಡನೇದಾಗಿ, ಈ ತನಿಖೆಯಲ್ಲಿ ಏನೇ ಬಂದರೂ ಕೂಡ ತನಿಖೆಯಲ್ಲಿ ನಾವು ಅದನ್ನು ಒಪ್ಕೊಳ್ತೀವಿ, ಶಿಕ್ಷೆ ಆಗಬೇಕು, ತಪ್ಪು ಮಾಡೋದಕ್ಕೆ ಶಿಕ್ಷೆ ಆಗಬೇಕು.
ಸರ್, ಒಂದೇ ದಿನದಲ್ಲಿ ವೀಸಾ ಹೆಂಗ್ ಸಿಕ್ತು ಅಂತ ನಿಮ್ಮ ಕೈವಾಡ ಇದೆ ಅಂತಾರೆ ಅವ್ರು ಬಿಜೆಪಿ
ಕಾಂಗ್ರೆಸ್ ಇದರಲ್ಲಿ ರಾಜಕೀಯ ಮಾಡ್ತಿದ್ಯಾ?
ಅಲ್ಲಲ್ಲ, ವೀಸಾ ಹೆಂಗೆ ಸಿಕ್ತು ಏನು ಸಿಕ್ತು ಅನ್ನುವಂಥದ್ದು ಕೆಲವು ಕಂಟ್ರಿಗಳಿಗೆ ಮುಂಚೆನೇ ವೀಸಾ ಸಿಕ್ಕಿರ್ತದೆ, ವೀಸಾ ಮುಂಚೆ ತೊಗೊಂಡಿರ್ತಾರೆ, ಒಂದೇ ದಿವಸ ಹೆಂಗೆ ಸಿಗ್ತೈತಿ ನಿಮ್ಗೆ ಗೊತ್ತಾ?
ಕಾಂಗ್ರೆಸ್.
ಯಾವ ಅಪ್ಲೈ ಮಾಡಿದ್ದಾರೆ, ಯಾವ ಕೊಟ್ಟಿದ್ದಾರೆ ಅಂತ. ವೀಸಾ ನಮಗೆ ಇನ್ನೊಂದು ವೀಸಾ ಕೊಡೋದು ಆ ದೇಶದ ಕೌನ್ಸುಲೇಟ್ಸ್, ಭಾರತ ಸರ್ಕಾರ ಅಲ್ಲ. ಜರ್ಮನಿಗೆ ವೀಸಾ ಕೊಡೋದು ಜರ್ಮನ್ ಸರ್ಕಾರ, ಭಾರತ ಸರ್ಕಾರ ಅಲ್ಲ. ಇಷ್ಟು ಪ್ರಾಥಮಿಕ ಜ್ಞಾನ ಇರಬೇಕು ಕಾಂಗ್ರೆಸ್ನವ್ರು. ನಮ್ಮ ಪಕ್ಷ ಗೃಹ ಸಚಿವರಿಂದ ಹಿಡಿದು ಎಲ್ಲರೂ ನಾವು ಸ್ಪಷ್ಟವಾಗಿ ಹೇಳ್ತೇವೆ, ಯಾರೇ ತಪ್ಪು ಮಾಡಿದರೂ ಅವ್ರಿಗೆ ಉಗ್ರ ಶಿಕ್ಷೆ ಆಗಬೇಕು, ಉಪ್ಪು ತಿಂದವ್ರು ನೀರು ಕುಡಿಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ತೇವೆ. ರಾಜ್ಯ ಸರ್ಕಾರ ಕಾಂಗ್ರೆಸ್ಸದ್ದಿದೆ, ತನಿಖೆ ಮಾಡಲಿ. ತನಿಖೆ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.